ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಗೋವಿಂದಾಯ ನಮೋ ನಮಃ. ಶ್ರೀ ಗುರುದೇವ. ಎಲ್ಲ ಸಾಧಕ ಬಂಧುಗಳಿಗೆ ಹಾಗೂ ಆಶ್ರಮದ Yogamukhi ಯೂಟ್ಯೂಬ್ ವಾಹಿನಿಯ ಸಬ್ಸ್ಕ್ರೈಬರ್ ಬಂಧುಗಳಿಗೆ ಹೃದಯಪೂರ್ವಕ ಆಶೀರ್ವಾದಗಳು, ಶರಣು ಶರಣಾರ್ಥಿ. ಮತ್ತೆ ಕೆಲವು ಭಾವನೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕೆ ಈ ಎಪಿಸೋಡ್ ಮಾಡ್ತಾ ಇದ್ದೇನೆ. ನಿನ್ನೆನೆ ನನ್ನ ಪ್ರೇರಣೆಯ ಮೂಲ ನೀವೇ. ನೂರಾರು ಪ್ರಶ್ನೆಗಳನ್ನ ಕೇಳ್ತೀರಿ, ನೂರಾರು ಸಮಸ್ಯೆಗಳನ್ನ ಕೇಳ್ತೀರಿ, ಅವಲತ್ತುಕೊಳ್ತೀರಿ. ಆವಾಗ ನನ್ನೊಳಗೊಂದು ವಿಚಾರ ಮೂಡ್ತದೆ, ಅದನ್ನೇ ಮುಂದೆ ಇಡ್ತೀನಿ ಅಷ್ಟೇ, ಮತ್ತೇನು ದೊಡ್ಡ ಕಮಾಯಿ ಮಾಡ್ತಾಯಿಲ್ಲ ನಾನು. ನಿನ್ನೆ ನನ್ನ ಒಬ್ಬ ಆಪ್ತ ಸಾಧಕಿ ಬಂದಳು, ಒಬ್ಬಳೇ ಮಗಳು, ಮದುವೆ ಆಗಿದೆ, ಗಂಡನು ಇಂಜಿನಿಯರ್. ಈಕೆ KEB ಒಳಗೆ ಒಂದು ಹುದ್ದೆಯೊಳಗೆ ವರ್ಕ್ ಮಾಡ್ತಿದ್ಲು. ಒಂದು ಸಮಸ್ಯೆ ಅಂತ ತೆಗೆದುಕೊಂಡು ನನ್ನ ಮುಂದೆ ಬಂದಳು. ಏನೋ ಒಂದು ಆತ್ಮೀಯ ಭಾವನೆ. ನನ್ನ ಮುಂದೆ ಸಮಸ್ಯೆ ತೋಡ್ಕೊಳ್ತಾ ತೋಡ್ಕೊಳ್ತಾ ಇರುವಾಗಲೇ ಕಣ್ಣಾಗ ನೀರು ತುಂಬಿಡ್ತಾವೆ ಪಾಪ. ಯಾಕಂದರೆ ಇವತ್ತು ಯಾರೂ ತಮ್ಮ ದುಃಖವನ್ನು ಹೇಳಿಕೊಂಡ್ರೆ ಕೇಳುವವರಿಲ್ರಿ. ಯಾಕಂದ್ರೆ ಎಲ್ಲರೂ ಅದೇ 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 ಬೋಟ್ನೊಳಗೆ ಪ್ರಯಾಣ ಮಾಡ್ತಾಯಿದ್ವಿ, ದುಃಖದ ಬೋಟ್ನೊಳಗೆ. ಸುಖದಿಂದ ಯಾರೂ ಇಲ್ಲ, ಸಮಾಧಾನದಿಂದ ಯಾರೂ ಇಲ್ಲ. ಅಂದಾಗ ಯಾರಿಗೆ ಯಾರು ಸಮಾಧಾನ ಹೇಳೋದು? ನಾನೊಬ್ಬ ಸಮಾಧಾನಿ ಅದೀನಿ ಅಂದ್ರೆ, ನಾನೊಬ್ಬ ಆನಂದದಿಂದ ಅದೀನಿಯಪ್ಪ ಅಂತಂದ್ರೆ ಅದಕ್ಕೆ ಕಲ್ಲು ಹಾಕೋರು ನೀವೇ. ಏನು ಮಾಡೋದು, ನನ್ನ ಕರ್ಮ. ನಿಮ್ಮೆಲ್ಲರ ಅಳಲನ್ನು ನನಗೆ ಬೇಡಾಗಿದ್ದರೂ ಕೇಳಬೇಕು, ಬೇಕಾಗಿದ್ದರೂ ಕೇಳಬೇಕಾಗಿದೆ. ಆಕೆ ಬಂದು ಶುರು ಮಾಡಿದ್ಲು, ಗುರುಜಿ ನನ್ನ ಮಗಳು ಈಗ BE first year ಅದಾಳ್ರಿ ಗುರುಜಿ.
ಒಬ್ಬ ಹುಡುಗನ ಲವ್ ಮಾಡಕತ್ತಾಳ, ನಾ ಅವನ್ನ ಮದುವೆ ಆಕಿನಂತ. ಇನ್ನು ಮದುವೆ ವಯಸ್ಸು ಬಂದಿಲ್ಲ, ಬಿ ಮುಗಿಸು ಮದುವೆ ಮಾಡ್ತೀನಿ ಅನ್ಸೈತಿ. ಇಲ್ಲ, ನೀವು ನನಗೆ ಮದುವೆ ಮಾಡಿಕೊಡ್ಬೇಕು. Love marriage, love marriage cum arrange marriage, arrange marriage ಮಾಡಬೇಕು. ಗುರುಜಿ, ನನಗೆ ದಿಂಗ್ ಬಡ್ದಂಗೆ ಆಗಿತ್ತು ಗುರುಜಿ. ಏನು ಹೇಳ್ಬೇಕು ಆಕೆಗೆ? ನಾ ಏನು ಹೇಳಿದ್ರು ಕೇಳು ಹಂತದೊಳಗೆ ಆಕೆ ಇಲ್ಲ ಅಂದು. ನನಗೆ ಈ ಕುಟುಂಬ ಭಾಳ ದಿವಸದ ಪರಿಚಯ. ನಿನ್ನ ನೆನಪಿದೆ ಏನವ, ಒಂದು ದಿವಸ ನೀನೇ ನಿಮ್ಮ ತಂದೆ ತಾಯಿ ನಿನ್ನ ಪ್ರೇಮಿ ವಿವಾಹಕ್ಕೆ ಅಡ್ಡ ಬಂದಿದ್ದರ ಅಂತ ತಿಳ್ಕೊಂಡು ಹೇಳಿದೆಲ್ಲ, ನಿಂದು ಏನು ಎಂಥ ಮ್ಯಾರೇಜ್ ನಿಂದು, ಹಾಂ, ನಿಂದು ಎಂಥ ಮ್ಯಾರೇಜ್ ಅಂದು ಸುಮ್ಮ ಬಿಟ್ಲು. ನೀನೂ ಲವ್ ಮ್ಯಾರೇಜ್ ಮಾಡ್ಕೊಂಡು ನೀ ಮಾಡಿದ್ದಾನೆ ನಿನ್ನ ಮಗಳು ಮಾಡಕ್ಕೆ ಹೊಂಟಾಳ, ಯಾಕೆ ಬ್ಯಾಡ ಯಾಕಂತಿ? ಅವಳಾಕೆ ಹತ್ತಿ ಬಿಟ್ಟು ದುಃಖಿಸಿ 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 ಲವ್ ಮ್ಯಾರೇಜ್ ಆಗ ಗುರುಜಿ ಸುಡ್ಡುಗಾಡ ನಾನು ಲವ್ ಮ್ಯಾರೇಜ್ಗೆ ಇವ್ರನ್ನ ಲವ್ ಮಾಡಿಕೊಂಡು ಮ್ಯಾರೇಜ್ ಮಾಡಿಕೊಂಡು ಕೇವಲ 6 ತಿಂಗಳಷ್ಟು ಸುಖ ಪಟ್ಟೆನ್ರಿ ಗುರುಜಿ. ಉಳ್ಕಿದ್ದೆಲ್ಲ ಬರೀ ದುಃಖ ದುಃಖ ದುಃಖ, ಟೆನ್ಷನ್ನು. ಇವ್ರ ಬಂಡವಾಳ ಗೊತ್ತಾಗಿದ್ದ 6 ತಿಂಗಳ ಮ್ಯಾಗ. ಅನಿವಾರ್ಯ ನಮ್ಮಪ್ಪ ನಮಗೆ ದುಃಖ ಆಗಬಾರ್ದು, ನಾ ಎಷ್ಟು ಹಠ ಹಿಡಿದು ಮಾಡ್ಕೊಂಡಿನಿ ಅಂತ ತಿಳ್ಕೊಂಡು ಅನಿವಾರ್ಯ ಇವ್ರು ಕೂಡ ಬಾಳೆ ಮಾಡ್ಕೊಂತ ಬಾಳೆ ಮಾಡ್ಕೊತ ಈ ಹುಡುಗಿ ಮುಖ ನೋಡಿ ಇದು ಮಾಡಿದೆ. ಆದ್ರೆ ಈಗಿನೂ ಅದ ಹಾದ್ಯಾಗ ಹೋಗ್ಕಳಪ್ಪ ಅಂತಂದ್ರೆ ನಾ ಏನು ಮಾಡಲಿ ಗುರುಜಿ? ನನಗೊಂದು ಆಸೆ ಇತ್ತು, ನಾ ಮಾಡಿದ ತಪ್ಪು ನನ್ನ ಮಗಳು ಮಾಡಬಾರ್ದು, ನಾನು ಈಗ ಅನುಭವಿಸೋದು ನನ್ನ ಮಗಳಿಗೆ ಆಗಬಾರ್ದನ್ನ ಕಿಚ್ಚಿಂದ ಹೇಳ್ತಾ ಇದ್ದೀನಿ. ಆದರೆ ಅವರು ನನ್ನ ಉದಾಹರಣೆ ತೆಗೆದುಕೊಂಡು ಜಿದ್ದಿಗೆ ಬಿದ್ದಾರಲ್ಲ ಗುರುಜಿ. ಎಲ್ಲರೂ ನಾವು ಮಾಡೋದು ಇದೇ ತಪ್ಪು, ಇದೇ ತಪ್ಪು. ತಂದೆ ತಾಯಿಯರಿಂದ ಒಂದು ತಪ್ಪು, ಮಕ್ಕಳಿಂದ ಒಂದು ತಪ್ಪು. ತಂದೆ ತಾಯಿಯಂದ್ರಿಂದ ಏನು ತಪ್ಪು ಗೊತ್ತಾ? ನಾವು ನಮ್ಮಿಂದ ಏನು ಮಾಡಲಿಕ್ಕೆ ಆಗೋದಿಲ್ವೋ ಅದನ್ನೇ ಮಕ್ಕಳಿಗೆ ಬೋಧಿಸ್ತೀವಿ. ಮತ್ತು ಏನು ಮಾಡಬಾರ್ದು ಅಂತ ಅವ್ರಿಗೆ ಬೋಧಿಸ್ತೀವಿ, ಅದನ್ನು ನಾವು ಮಾಡ್ತಾ ಇದ್ದೀವಿ ಅಂದಾಗ ನಮ್ಮ ಬೋಧನೆ ಎಷ್ಟು ಫಲಪ್ರದ, ಎಷ್ಟು ನಾಡ್ತದ. ಉದಾಹರಣೆಗೆ ಒಬ್ಬ ಸಿಗರೇಟ್ ಸೇದೋ ತಂದೆ ತನ್ನ ಮಗ ಸಿಗರೇಟ್ ಸೇದಿದ್ರೆ ಅವ ಹೇಳಿಕ್ಕೆ ಅಧಿಕಾರ ಇಲ್ಲ. 24 ತಾಸು ಮೊಬೈಲ್ ನೋಡ್ತಕ್ಕಂಥ ತಂದೆ 2 ತಾಸು ವಾಟ್ಸಪ್ ನೋಡ್ತಕ್ಕಂಥ ಮಗನಿಗೆ ಉಪದೇಶ ಮಾಡುವ ಹಕ್ಕಿಲ್ಲ. ಬರೀ ಉಪದೇಶ ರೀ.
ಬರೀ ಉಪದೇಶ ಹೇಳ್ತಾ ಇದ್ವಿ ನಾವು. ನಮ್ಮ ದೇಶದೊಳಗೆ ಉಪದೇಶ ಹೇಳುವವರು ಸಂಖ್ಯೆ ಇಲ್ಲ, ಕೋಟ್ಯಾನುಗಟ್ಟಲೆ ಅದು, ಕೋಟ್ಯಾನುಗಟ್ಟಲೆ, ಲಕ್ಷ ಅಲ್ಲ. ಉಪದೇಶ ಮಾಡೋದು ನಮ್ಮ ಹವ್ಯಾಸ, ಆಚರಣೆ ಶೂನ್ಯ. ನಾವು ಯಾವುದು ಆಚರಣೆ ಮಾಡೋದಿಲ್ವೋ ಅದನ್ನೇ ಹೇಳ್ತೀವಿ. ಸಿಗರೇಟ್ ಸೇದಬೇಡ, ನಾವು ಸೇದ್ತಾ ಇದ್ದೀವಿ. ಅಂತಂಬ್ರು ಚಂದಾಗಿರಿ, ನಾವು ಅಂತಂಬ್ರು ಕೂಡ ಚಂದಿಲ್ಲ. ಹಾಂ, ಲವ್ ಮ್ಯಾರೇಜ್ ಮಾಡ್ಕೋಬೇಡ, ನಾವು ಲವ್ ಮ್ಯಾರೇಜೇ ಮಾಡ್ಕೊಂಡೀವಿ. ಗಂಡ ಇದ್ದು ಕೂಡ ಹಾದರ ಮಾಡ್ತಕ್ಕಂಥ ತಾಯಂದಿರು ಮಗಳಿಗೆ ಹಾದರ ಮಾಡಬೇಡ ಅಂದ್ರೆ ಹೆಂಗೆ ಸಾಧ್ಯದ? ಗುಡಿಗೆ ಹೋಗಂತೀವಿ, ಚೆನ್ನಾಗಿ ಅಭ್ಯಾಸ ಮಾಡಂತೀವಿ. ನಾವು ಎಲ್ಲ ಫೇಲ್ಡ್ ಗಿರಾಕಿಗಳ್ರಿ. ಬರೀ 35% ಮಾರ್ಕ್ಸ್ ತೊಗೊಂಡವ್ರು ನಾವು. ನಮ್ಮ ಮಕ್ಕಳು ರ್ಯಾಂಕ್ ಬರಲಿ ಅಂತೀವಿ ನಾವು, ಹೌದಾ? ಮೊಬೈಲ್ ನೋಡಬೇಡ, TV ನೋಡಬೇಡ, ಏನು ಅರ್ಥ ಅದಕ್ಕೆ? ಸಿಗರೇಟ್ ಸೇದಬೇಡ, ಸೆರೆ ಕುಡಿಬೇಡ, ಕಿಮಾಮ್ ತಿನ್ನಬೇಡ, ಏನು ಅರ್ಥ ಅದಕ್ಕೆ? ಸ್ವತಃ ನೀವೇ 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 ತಿಂತೀರಿ, ನೀವೇ ಮಾಡ್ತೀರಿ. ನಮ್ಮ ಮಕ್ಕಳಿಗೆ ಏನು ಸಂಸ್ಕಾರ ಕೊಟ್ಟಿವಿ? ನಾವೇ ಲೇಟಾಗಿ ಹೇಳ್ತೀವಿ, ನಾವೇ ಲೇಟಾಗಿ ಎದ್ದು ಮಕ್ಕಳಿಗೆ ಲಘುನ ಹೇಳಂತ ಹೇಳಕ್ಕೆ ನೀವೇನು ಗದಗ ಅಧಿಕಾರದ? ನಾವೇ ಚೀರಾಡ್ತೀವಿ, ಒದರಾಡ್ತೀವಿ, ಹಲ್ಕಟ್ಟು ಹಲ್ಕಟ್ಟು ಬೇಯ್ತೀವಿ, ಅಶ್ಲೀಲ ಬೇಯ್ತೀವಿ, ಹೆಂಡ್ರಿಗೆ ಒದರ್ತೀವಿ, ಹೆಂಡ್ರಿಗೆ ಬಡಿತೀವಿ, ಅಪ್ಪ ಗೌರವ ಕೊಡೋದಿಲ್ಲ. ಇಷ್ಟೆಲ್ಲ ನಾವೇ ಮಾಡಿದ್ರು ಕೂಡ ಇದನ್ನು ಮಕ್ಕಳಿಗಿಂದ ಯಾಕೆ ಅಪೇಕ್ಷೆ ಪಡ್ತೀರಿ? ಯಾಕೆ ಅಪೇಕ್ಷೆ ಪಡ್ತೀರಿ? ನನಗದೇ ಅರ್ಥ ಆಗ್ತಾ ಇಲ್ಲ. ಮಕ್ಕಳು ಮಾಡಬಾರ್ದಂತ. ಆದರೆ ನನಗೆ ಒಂದು ಅರ್ಥ ಆಗಿದೆ, ಆಕೆ ಲವ್ ಮ್ಯಾರೇಜ್ ಮಾಡಿಕೊಂಡು ಏನು ಅನುಭವಿಸ್ಯಾಳ, ಈ ಮಗಳಿಗೆ ಯಾಕೆ ಅರ್ಥ ಆಗೋದಿಲ್ಲ? ನೀನು ಮಾಡ್ಕೊಂಡು ನನಗೆ ಯಾಕೆ ಹೇಳಕ್ಕೆ ಬರ್ತೀಯ ಅಂತಂದ್ರೆ ಅದರ ಅರ್ಥ ಆಕೆಗೆ ಗೊತ್ತಾಗಲಿಲ್ಲ. ಸಿಗರೇಟ್ ಸೇದಿದ ಅಪ್ಪ ಮಗನಿಗೆ ಸಿಗರೇಟ್ ಸೇದಬೇಡ ಅನ್ನೋ ಹಿನ್ನೆಲೆ ಏನಪ್ಪ ಅಂದ್ರೆ, ನಾನು ಸೇದಿ ಸೇದಿ ಸಾಯಕತ್ತೀನಿ, ನೀನು ಸಾಯಬೇಡ ಮಗನೇ ಅಂತ ಕರುಣಾದ ಅನುಕಂಪದ ಒಂದು ಪಶ್ಚಾತ್ತಾಪ ಭಾವದಿಂದ ಅಪ್ಪ ಹೇಳ್ತಾನಂತ ಮಗನಿಗೆ ಅರ್ಥ ಆಗೋದಿಲ್ಲ. ಒಪ್ತೀನಿ, ತಂದೆ ತಪ್ಪು ಮಾಡ್ಯಾನ, ಮಾಡ್ತಾ ಇದ್ದಾನ, ಬಟ್ ಯಾಕೆ ಮಕ್ಕಳಾದವರು ನಮ್ಮ ತಂದೆ ಯಾಕೆ ಈ ಮಾತನ್ನು ಹೇಳ್ತಾನಪ್ಪ ಅಂತಂದ್ರೆ, ಅವ ತಪ್ಪು ಮಾಡಿ ಅನುಭವಿಸ್ಯಾನ, ಅದಕ್ಕೆ ನಮ್ಮಿಂದ ಆ ತಪ್ಪು ಆಗಬಾರ್ದು ಅಂತ ತಿಳ್ಕೊಂಡು ಬುದ್ಧಿವಾದ ಹೇಳ್ತಾನಂತ ಯಾವ ಮಕ್ಕಳು ತಿಳ್ಕೋದಿಲ್ಲ ರೀ. ಅಷ್ಟು ವಿವೇಕತನ ಅವರಲ್ಲಿಲ್ಲ. ಭಾಳ ಘನಘೋರದ ಜೀವನ. ಲಂಚ ತಿನ್ನಕ್ಕೆ ನೀವು ಕಲಿಸಿದ್ರಿ, ಪರಿಶ್ರಮ ಇಲ್ಲದ ಹಣ ಕೂಡಿಸಿ ಇಡೋದು ಕಲಿಸಿದ್ರಿ, ದುಂದು ವೆಚ್ಚ ಮಾಡೋಕ್ಕೆ ಕಲಿಸಿದ್ರಿ.
ದೇವರೇ, ಗುಡಿಗಳಿಗೆ ಗುಂಡಾರಕ್ಕೆ ಹೋಗೋದನ್ನು ಕಲಿಸಲೇ ಇಲ್ಲ, ಗುರುಗಳನ್ನ ಕರೆಸಿ ಪಾದಪೂಜೆ ಮಾಡೋದನ್ನು ಅವ್ರಿಗೆ ನೋಡಿಸ್ಲೇ ಇಲ್ಲ, ಅಪ್ಪ ಅವಾಗ ಕಿಮ್ಮತ್ತು ಕೊಡಬೇಕು ಅಂತ ನೀವು ಕಲಿಸಲೇ ಇಲ್ಲ. ಯಾಕಂದ್ರೆ ನೀವು ಮಾಡಲಿಲ್ಲ, ಮಾಡಲಿಲ್ಲ ರೀ, ಮಾಡಲಿಲ್ಲ. ಎಷ್ಟು ಸಣ್ಣ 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 ಮಿಸ್ಟೇಕ್ ನಮ್ದು ಮಾಡ್ತೀವಪ್ಪ ಅಂದ್ರೆ, ನಮ್ಮ ಮಕ್ಕಳನ್ನ ಎಷ್ಟು ಲವ್ ಮಾಡ್ತೀವಿ, ಪ್ರೀತಿ ಮಾಡ್ತೀವಿ, ಅವರಿಗಾಗಿ ಸರ್ವಸ್ವವನ್ನು ತ್ಯಾಗ ಮಾಡ್ತೀವಿ. ಮಕ್ಕಳು ಸಣ್ಣವರಿದ್ದಾಗ ಅವನ್ನ ಕುಂಡಿ ತೊಳಿತೀವಿ, ಅವ್ರ ಹೇಲು ಬೆಳಿತೀವಿ, ಉಚ್ಚಿ ಇದ್ದು ಎಲ್ಲವನ್ನೂ ಸಹಿಸ್ಕೊತೀವಿ ರೀ, ಎಲ್ಲವನ್ನೂ ಸಹಿಸ್ಕೊತೀವಿ. ಅವರ ಹೇಲು ಉಚ್ಚೆ ಬಳಿಯುವಾಗ, ಅವ್ರು ಬೇಕಾದಷ್ಟು ತಪ್ಪುಗಳನ್ನು ಮಾಡಿದ್ರು ಕ್ಷಮಿಸುವಾಗ ಒಂದೇ ಒಂದು ಮಾತು ನೀವು ಮರೆತಿರಲ್ಲ, ನೀವು ಮಕ್ಕಳಿಗೆ ಏನು ಮಾಡಿದ್ರಿ ಅದನ್ನು ನಿಮ್ಮಪ್ಪ ಮಕ್ಕಳು ನೀವು ಇದ್ದಾಗ ಅದನ್ನು ಮಾಡಿದನ್ರಿ. ನಿಮ್ಮ ತಂದೆ ನಿಮಗೆ ನೀವು ಮಕ್ಕಳಿದ್ದಾಗ ಅದನ್ನು ಇದನ್ನೇ ಮಾಡಿದಾರ. ಮಕ್ಕಳಿಗಾಗಿ ನೀವೀಗ ಏನು ಮಾಡ್ತಾ ಇದ್ದೀರೋ ಅದನ್ನು ನಿಮ್ಮ ತಂದೆ ಮಾಡಿದನ್ರಿ. ಯಾಕೆ ಮರೀತಾರೆ ಎಲ್ಲರೂ? ಮಕ್ಕಳನ್ನ ಪ್ರೀತಿಸುವಾಗ ನೀವು ತಂದೆಯನ್ನು ಪ್ರೀತಿಸ್ರಿ. ನಮ್ಮಪ್ಪ ನನಗಿದೇ ಪ್ರೀತಿಯನ್ನು ಕೊಟ್ಟಾನ. ಯಾಕೆ ನೆನೆಸ್ಬಾರ್ದು? ಯಾಕೆ ನೆನೆಸ್ಬಾರ್ದು? ನಿಮ್ಮ ಹೃದಯ ಪುಂಖಾನುಪುಂಖವಾಗಿ ಮಕ್ಕಳ ಬಗ್ಗೆ ಪ್ರೀತಿ ಹುಟ್ಟುವಾಗ ನಿಮ್ಮ ತಂದೆ ಅದೇ ಪ್ರೀತಿಯನ್ನು ಕೊಟ್ಟಾನ್ರಿ, ಮತ್ತೆ ಆ ನಕಲಿ ಪ್ರೀತಿಯನ್ನು ಕೊಟ್ಟಿಲ್ಲ. ಅವಾಗ ಅಪ್ಪನ ಬಗ್ಗೆ ಕೃತಜ್ಞತೆ ಭಾವ ಯಾಕೆ ಬರಬಾರ್ದು? ನಿಮ್ಮ ಮಕ್ಕಳನ್ನು ಪ್ರೀತಿಸುವಾಗ ಅಪ್ಪನನ್ನು ಪ್ರೀತಿಸಲು ಶುರು ಮಾಡ್ರಿ ನೀವು. ಇದು ಆಗ್ತಾ ಇಲ್ಲ ರೀ. ತಂದೆ ಮೂಕವಾಗಿ ರೋಧಿಸ್ತಾ ಇದ್ದಾನೆ, ತಂದೆ ನಗಣ್ಯ ಆಗಿದ್ದಾನೆ ನಿಮ್ಗೆ, ತಂದೆ ಬೇಡವಾಗಿದ್ದಾನೆ. ತಂದೆಗೆ ವಯಸ್ಸಾಗಿದೆ, ತಂದೆಗೆ ವಯಸ್ಸಾಗಿದೆ. ವಯಸ್ಸಾದ ಮೇಲೆ ತಂದೆಯೂ ಕೂಡ ಸಣ್ಣ ಮಕ್ಕಳ ಥರ ಇರ್ತಾರೆ. ತಂದೆ ತಾಯಿಗಳು ಸಣ್ಣ ಮಕ್ಕಳ ಥರ. ಇವಾಗ ಮಕ್ಕಳು ಹೆಂಗೆ ಹೊಲಸು ಮಾಡ್ತಾರೆ, ಅವಾಗ ಅವರು ಹೊಲಸು ಮಾಡ್ತಾರೆ, ಸಂಡಾಸ್ ಮಾಡ್ಕೊತಾರೆ, ಹುಚ್ಚ ಬೇಕು ಅಂತಾರೆ, ಡೈಪರ್ ತಂದು ಕೊಡ್ರಿ ಪ್ರೀತಿಯಿಂದ. ನಿಮಗೆ ಆಗದೆ ಇದ್ದರೆ ಅಟ್ಲೀಸ್ಟ್ ಒಬ್ಬ ಸರ್ವೆಂಟನ್ನ ಇಟ್ಟು ಅವನು ಜಾಕ್ ಮಾಡಿರಿ. ನೀವು ಸಂದಾಯ ಮಾಡ್ತಕ್ಕಂಥ ಋಣ, ಆದರೆ ಅದನ್ನು ಮಾಡಲಿಲ್ಲ, ನೀವು ಮಾಡೋದೂ ಇಲ್ಲ. ಯಾಕಂದ್ರೆ ಮರ್ತು ಬಿಟ್ಟಿರಿ ನೀವು. ನೀವು ಹೆಂಗೆ ನಿಮ್ಮ ತಂದೆಯಿಂದ ಪ್ರೀತಿ ಪಡ್ಕೊಂಡದ್ದನ್ನು ಮರ್ತು ಬಿಟ್ಟಿರಿ, ನಿಮ್ಮ ಮಕ್ಕಳು ಕೂಡ ಮರಿತಾರೆ. ನೀವು ನೆನಪಿಟ್ಟಿದ್ರೆ ತಾನೇ ಅವರು ನೆನಪಿಡ್ತಾರೆ. ಇದು ಇಂಥದ್ದೊಂದು ಅವಾಂತರಕ್ಕೆ ವೃದ್ಧಾಶ್ರಮಗಳು ಬೆಳೀತಾ ಇದ್ದಾವೆ ರೀ. ತಂದೆ ತಾಯಿ ಮಕ್ಕಳ ನಡುವೆ ದೊಡ್ಡ ಸೇತುವೆ ನಿರ್ಮಾಣ ಆಗಿದೆ ರೀ.
ಎಷ್ಟು ಹೇಳಬೇಕು, ಎಷ್ಟು ಹೇಳಬೇಕು? ತಂದೆ ತಾಯಿಯರ ಮನಸ್ಸು ಕಸ್ ಅಂದಾಗ ತಂದೆ ಏನು ಹೇಳಬೇಕು? ತಂದೆ ತಾಯಿ ಮಕ್ಕಳ ಸಂಬಂಧ ಎಲ್ಲಿ ಮಟ್ಟ ಬರುತ್ತಪ್ಪ ಅಂತಂದ್ರೆ, ಅಪ್ಪನನ್ನು ಅವನನ್ನು ಕೊಲೆ ಮಾಡ್ತಕ್ಕಂಥ ಹಂತದವರೆಗೂ ಇವತ್ತು ನಾವು ನೋಡ್ತಾ ಇದ್ದೀವಿ. ಕೇವಲ ಆಸ್ತಿಗೋಸ್ಕರ, ಆಸ್ತಿಗೋಸ್ಕರ. ಇವರೇನು ದುಡಿದು ತಂದಿದ್ರ? ಅಪ್ಪ ದುಡಿದ ಆಸ್ತಿಯನ್ನು ಕಸ್ಕೊಳ್ಳೋಕ್ಕೆ ಅಪ್ಪ ಅವನನ್ನು ಕೊಲೆ ಮಾಡ್ತಕ್ಕಂಥ ಮಕ್ಕಳನ್ನು ನಾನು ನೋಡ್ತಾ ಇದ್ದೀನಿ. ಇದಕ್ಕೆ ಕಲಿಕಾಲ ಅಂತಾರ, ಇದಕ್ಕೆ ಕಲಿಕಾಲ ಅಂತಾರ. ಹೌದ್ರಿ, ಇದಕ್ಕೆ ಕಲಿಕಾಲ ಅಂತಾರ. ಅಪ್ಪ ಅವನನ್ನು, ಗುರುಗಳನ್ನು ಸಾಕ್ಷಾತ್ ದೇವರುಗಳು ಅಂತಕ್ಕಂಥ ಕಾಲ ಒಂದಿತ್ತು, ಹೋಗಿ ಬಿಟ್ಟದ. ಮತ್ತು ನಿಮಗೆ ಸುಖ ಸಿಗಂದ್ರೆ ಹೆಂಗೆ ಸಿಗ್ತದ? ಅದೇ ಒಂದು ಮೌನ ಶಾಪ ತಟ್ತಾ ಇದೆ ನಿಮಗೆ. ಕರುಳು ಚುರುಕ್ ಅಂತ ಇದೆ. ತಂದೆ ತಾಯಿಗಳ ಕರುಳು ಚುರುಕ್ ಅಂದಾಗ ನೀವು ಉದ್ಧಾರ ಆಗೋದು ಯಾವ ಇದು ರೀ? ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಮರಗ್ತೀರಿ, ಮರಗ್ತೀರಿ. ನೀವೇ ನಿಮ್ಮ ತಂದೆ ತಾಯಿಗಳಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀರಿ, ಅದೇ ಟ್ರೀಟ್ಮೆಂಟು ನಿಮ್ಮ ಮಕ್ಕಳಿಂದ ಪಡಿತೀರಿ. ಈ ಸತ್ಯ ಯಾವ ಒಂದು ಕಾಲಕ್ಕೆ ಮಕ್ಕಳಾಗಿ ಈಗ ತಂದೆ ತಾಯಿಗಳಾದವರಿಗೆ ತಿಳಿಲೇ ಇಲ್ಲರಿ, ತಿಳಿಲೇ ಇಲ್ಲ ರೀ. ಹೀಗೆ ಹೀಗೆ ಹೊರಟಿದೆ, ಹೀಗೆ ಹೊರಟಿದೆ. ಮೊದಲು ಪೇರೆಂಟ್ ಓರಿಯೆಂಟೆಡ್ ಇತ್ತು, ಈಗ ಚಿಲ್ಡ್ರನ್ ಓರಿಯೆಂಟೆಡ್ ಆಗಿದೆ ಲೈಫ್. ಪೇರೆಂಟ್ಗಳನ್ನ ಪೂಜೆ ಮಾಡ್ತಿದ್ರು, ಅಪ್ಪ ಹೇಳಿದ್ದೆ ವೇದವಾಕ್ಯದ ಕಾಲ ಇತ್ತು. ಈಗ ಮಕ್ಕಳ ಮಾತೇ ವೇದವಾಕ್ಯದ. ಮಕ್ಕಳು ಮಾಡೋದನ್ನೆಲ್ಲ ಸಹಿಸ್ಕೊಂಡು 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 ಧೃತರಾಷ್ಟ್ರಂತರ ಕುರುಡು ಪ್ರೇಮ ತುಂಬಿ ತುಂಬಿ ಹಂಚಿ ಹಂಚಿ ಇವತ್ತು ಘನಘೋರ ದುರಂತಕ್ಕೆ ಕಾರಣರಾದವರು ನೀವೇ ಧೃತರಾಷ್ಟ್ರರು, ಕುರುಡು ವ್ಯಾಮೋಹಿಗಳು. ಅನ್ಭವಿಸ್ರಿ, ಅನ್ಭವಿಸ್ರಿ. ಅಳಬೇಡ್ರಿ ನೀವೀಗ, ಅಳಬೇಡ್ರಿ. ನನ್ನ ಮಗ ಹಿಂಗೆ ಮಾಡ್ದ, ಮತ್ತು ನಿಮ್ಮಪ್ಪಗೆ ನೀವೇನು ಮಾಡಿರಿ ಅದನ್ನೇ ಮಾಡ್ತಾರನ್ರಿ. ನೀವು ಮಾಡಿದ್ದನ್ನೇ ಮಾಡಿದ್ದನ್ನು ಮಾರಾಯ ಇಡ್ರಿ ಸಾಕು.